ಸಿಎಂ ಇಂದ ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ.
ಈಗ
ಈ ಈ ಹಗರಣ ಕಮ್ಮಿದು ಅಂತ
ಇಲ್ಲ, ನೀವೇ ಹೋಲಿಸ್ತಾ ಇದೀರಲ್ಲ.
ಈಗ
ಆಯ್ತು ಆಯ್ತು
ಅಲ್ಲಲ್ಲ,
ಒಂದ್ ನಿಮಿಷ
ಹೇಳಿದಿರಲ್ಲ,
ಅರ್ಥ
ವಿರೋಧ ಪಕ್ಷದ ನಾಯಕರು
ಮುಗಿಸ್
ಆಯ್ತಿದ್ದು.
ಹೋಲಿಸಿರೋದು,
ಮುಗಿಸ್ರಿ ಮುಗಿಸ್
ರೇ ರೇ ಪನ್ನಡರೇ
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ಏ ಈಗ ಸರಿಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ ಈಗ
ನೀವು ಕಂಪೇರ್ ಮಾಡಿರೋದು.
ಮಾನ್ಯ ಶಾಸಕರೇ
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವು
ಅಧ್ಯಕ್ಷರೇ,
ಅಲ್ಲ ಸರ್, ಒಂದ್ ಬಾರಿ
ಕುತ್ಕೊಳ್ರಿ ಹೇಳಿದ್ರೆ.
ಇಲ್ಲ ಅವ್ರು ಹೇಳೋದು ಸರಿ
ಅಲ್ಲ, ಅವ್ರು
ಇಲ್ಲ, ಎರಡ್
ಇದೆ
ಮಾತಾಡ್ತಾ ಇದಾರೆ.
ಬಾರಿ ಇಲ್ಲ,
ಅಧ್ಯಕ್ಷರೇ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಅದು ಜಾಸ್ತಿ ಇದು ಜಾಸ್ತಿ ಅಂತ
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ರೇ
ನಾನು ಹೇಳಕ್ ಹೊರಟಿಲ್ಲ.
ಅಧ್ಯಕ್ಷ.
ಈಗ
ಎಸ್ I T ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು ನಾನು
ಮತ್ತೆ ಅದಕ್ಕೆ ಯಾಕೆ
ನಾರಾಯಣ ಸ್ವಾಮಿ ಅವರ ತಾವು ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ ಇದ್ದೀನಿ ಅಷ್ಟೇ.
ಕುತ್ ಇಬ್ರು ಕೂತ್ ಕುತ್ಕೊಳ್ರಿ,
ಮತ್ತೆ
ಸ್ಪಷ್ಟನೆ.
ಹೇಳಿದ್ರಲ್ಲ ಮುತ್ಕೊಳ್ರಿ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ. ಅಲ್ಲ ಆಯ್ತು ಆಯ್ತು
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು
ಇಂಜಿನ್
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ, ಅದ್
ಸರ್, ನೀವು
ಈಗ
ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇವಣ್ಣರ ಅಲ್ರಿ,
ರೇ ಆಯ್ತು. ಈಗ
ಅವ್ರು ಮಾತ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಾರೆ.
ಅಧ್ಯಕ್ಷೆ,
ಯಾವ ನ್ಯಾಯ ಅದು?
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ, ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು. ಅಯ್ಯೋ ನಿನ್ನ
ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ. ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ.
ಅಲ್ಲ ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷೆ,
ಅಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಇಲ್ಲ ಮಾನ್ಯ ಸಭಾಧ್ಯಕ್ಷೆ, ನನ್ನ
ಅವ್ರು
ತರ್ಬೋದು, ಹೆಣ್ಣಿನ ಮಾನ ವಾಪಸ್ ತರ್ತಾರ?
ಹೆಸರು ಹೇಳಿದ್ಮೇಲೆ ನನಗೆ
ಇಲ್ಲ, ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏಯ್ ಆಯ್ತು ಕೂತ್ಕೊಳ್ರಿ, ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ
ಯಾವ್ದು
ನಿಮ್ಗೆ?
ಮಂತ್ರಿ ಚೇಂಬರ್ ಒಳಗೆ
ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ಚೇಂಬರ್ ಒಳಗೆ ಏನೇನು
ಕಣ್ಣಿಗೆ ಕಾಣುತ್ತೆ ಕೈಯಲ್ಲಿ?
ಈಗ ಈಗ ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ಮಾನ ನಿಮ್ಮ ಹತ್ರ ಏನು ಅರ್ಜಿ
ಬ್ಲೂ ಫಿಲ್ಮ್
ಕುತ್ಕೊಳ್ರಿ.
ಏ ಸುಮ್ಮನೆ
ಕೊಟ್ಟಾರ ಮಾನ?
ಟಿವಿನಲ್ಲಿ ಎಷ್ಟು
ಕೂತ್ಕೊಳ್ಳಿ,
ಮಾನ ಹೋಗಿ ಅರ್ಜಿ
ನಾರಾಯಣ
ದಿವಸ ಓಡ್ತು,
ಕೊಟ್ಟಾರ
ಸ್ವಾಮಿ ಅವರೇ,
ಸ್ವಾಮಿ
ನಿಮ್ಗೆ?
ಅದ್ರ ಬಗ್ಗೆ
ಕೂತ್ಕೊಳ್ರಿ.
ಯಾರು
ಮಾತಾಡ್ಲಿಲ್ಲ ಇವರು.
ಅಲ್ಲಲ್ಲ,
ಕೊಟ್ಟಿದ್ದಾರೆ ನಿಮ್ಗೆ ಮಾನ
ಏ
ಈಗ
ಹೋಗಿದೆ ಅಂತ?
ಸ್ವಾಮಿ
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ರಿಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ.
ಯಾಕೆ ಇವೆಲ್ಲ? ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮಗೆ ಯಾರು ಅರ್ಜಿ
ಅಲ್ಲ, ನೀವು ಕುತ್ಕೊಳ್ರಿ, ಅವ್ರು
ಏನ್ ಮಾಡ್ಬಿಟ್ರೆ ನೀವು?
ಕೊಟ್ಟವ್ರೆ ಮಾನ ಹೋಗಿದೆ ಅಂತ
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ
ಏ
ಹೇಳಿ.
ಅಧ್ಯಕ್ಷರೇ ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ.
ಈಗ ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಆಯ್ತು,
ಕಾಣಕ್ ಬೇಡ ಕಾಣಲ್ಲ
ತಪ್ಪ?
ತಾವು ಕುತ್ಕೊಳ್ರಿ
ನಿಮ್ಮಂತವ್ರನ್ನ
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣ, ತಾವು ಕುತ್ಕೊಳ್ರಿ.
ಅದ್ರ ಬಗ್ಗೆ
ಸರ್.
ಅವ್ರು
ಮಾತಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ, ಅಲ್ಲ ಅವ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಈಗ
ಮಾತಾಡಕತ್ತಾರ,
ಹತ್ತರ ಹೇಳ್ತಾರೆ
ಅಶೋಕ್ ಅವರೇ ದಯಮಾಡಿ
ಅಲ್ಲ ಅವ್ರು ಮಾತಾಡಕತ್ತಾರ, ತಾವು ಕುತ್ಕೊಳ್ರಿ.
ಅವ್ರು ಮಾತಾಡೋದೇ ಇಲ್ಲ ನಿಂತ್ಕೊಳ್ಳಿ,
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು ನಾನೇನ್ ಮಾಡ್ಲಿ?
ಅಲ್ಲಲ್ಲ, ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ,
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡ್
ಮಾನ್ಯ ಅಧ್ಯಕ್ಷೆ,
ಹಣ ಒಂದು ವೇಳೆ ದುರುಪಯೋಗ ಆಗಿ
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಈಗ ಮಾನ್ಯ ಅಧ್ಯಕ್ಷ
ಈಗ ವಿರೋಧ ಪಕ್ಷ
ಹೆಣ್ಣು ಮಕ್ಕಳು ಮಾನ ಹರಾಜಾದಾಗ ಆ ಹೆಣ್ಣು ಮಕ್ಕಳು ಮಾನ ಕಾಪಾಡೋದು ಯಾರು?
ಮಾನ್ಯ ಅಧ್ಯಕ್ಷ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷೆ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ. ಎಸ್ I T ಸಪರೇಟ್ ಆಗಿ ಅವ್ರ ಅವಕಾಶ ಕೊಡಿ.
ಸಭಾ ರೇ ಕೂತ್ಕೊಳ್ರಿ ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕೂತ್ಕೊಳ್ರಿ, ಎರಡ್ ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್ ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ನಿಂಬೆಹಣ್ಣು
ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಅಧ್ಯಕ್ಷರೇ?
ನಾನು
ಅಲ್ಲ, ಅದು ಬೇರೆ ಅದು ಬೇರೆ ತನಿಖೆ ನಡೀತಾ ಇದೆ, ಅದು ಬೇರೆ ತನಿಖೆ ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ತಗೋಬೇಕು ಅವರು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪಮುಖ್ಯಮಂತ್ರಿ
ಬೇಡ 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 ಬೇಡ.
ನಾನ್- ನಾನು ಆರೋಪಿ ಅಲ್ಲ ರೀ.
ಆ ರೀತಿ ಆ ರೀತಿ ಅಲ್ಲ ರೇವಣ್ಣ ಅವರೇ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ಬಂದ್ಬಿಟ್ಟು
ಅಲ್ಲಲ್ಲ, ಆ- ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ನಾಚಿಕೆ ಆಗುತ್ತೆ ಅವ್ರಿಗೆ. ನಾಚಿಕೆ ಆಗುತ್ತೆ ಸ್ವಾಮಿ.
ಅಲ್ಲ, ತಾವು-
ತರ್ತೀನಿ. ಇವತ್ತು ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು.
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಸರ್ಕಾರ
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ನೀಚಗೆಟ್ಟ ಕೆಲಸ
ಕೂತ್ಕೊಳ್ರಿ.
ಅವ್ರ I P S ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನಿಮ್ಮಿಂದ
ರೇವಣ್ಣ ನೀವು ಕೂತ್ಕೊಳ್ರಿ ಸಾಕಿ. ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ, ಕೂತ್ಕೊಳ್ರಿ, ಕೂತ್- ಕೂತ್ಕೊಳ್ರಿ. ಯಾರು ಬೇಡ. ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಕೆಲಸ ಮಾಡಿ ಮಾತಾಡ್ತಾರೆ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು ಎರಡು ನಿಮಿಷ ಟೈಮ್ ಕೊಟ್ಟಿದ್ದೀರಿ, ಕೇಳಿದಿರಿ. ಕೂತ್ಕೊ ನೀವು ನೀವು ಕೂತ್ಕೊಳ್ರಿ, ನೀವು ನೀವು ಕೂತ್ಕೊಳ್ರಿ.
ಅಧ್ಯಕ್ಷ, ಈ ವಿಚಾರದಲ್ಲಿ
ಏ,
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ
ಈ ಸರ್ಕಾರದ ಮರ್ಯಾದೆ ಮೂರು ಬಿಟ್ಟಾರ ನೀವು.
ಈಗ
ಈ ಸರ್ಕಾರ ಮೂರು ಬಿಟ್ಟಾರು.
ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್.
ಇಲ್ಲ ಸರ್, ಡಿಜಿ ಬಗ್ಗೆ
ಆಯ್ತು. ನಾರಾಯಣ ಸ್ವಾಮಿ ಒಂದು ನಿಮಿಷ.
ಮಾಡ್ಕೋತೀರ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ನಾನು ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ತಗೊಳ್ಳೋದಕ್ಕೆ
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಸು- ಆಯ್ತು, ಒಮ್ಮೆ ಕೇಳಿ ಇಲ್ಲಿ.
ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದು ಆಯ್ತು ರಿಸ್ವಾನ್, ಒಂದು ನಿಮಿಷ ನಿಲ್ಲೀಗ, ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.